ಯಾವುದೇ ಟ್ರೋಲ್ ಪೇಜ್ಗಳಲ್ಲಿ ಈ ಹುಡುಗನನ್ನು ನೀವು ನೋಡಿಯೇ ಇರುತ್ತೀರಿ. ಟೀ ಕಪ್ ಹಿಡಿದುಕೊಂಡು ನಗುವ ಈ ಹುಡುಗನ ನಗುವನ್ನು ನೋಡಿದರೆ ನಗಬರದವರು ಯಾರೂ ಇಲ್ಲ. ಆದರೆ ಈತ ಎಲ್ಲಿಯವ, ಈತ ಏನು ಕೆಲಸ ಮಾಡ್ತಾ ಇದ್ದಾನೆ, ಈ ನಗುವ ವಿಡಿಯೋವನ್ನು ಹಂಚಿಕೊಂಡದ್ದು ಯಾರು ಇತ್ಯಾದಿಗಳ ಬಗ್ಗೆ ನಿಮಗೆ ಗೊತ್ತಿರುವ ಸಾಧ್ಯತೆ ಕಡಿಮೆ.
ಈತನ ಹೆಸರು ಅರುಣ್. ಈತ ತೆಲಂಗಾಣ ರಾಜ್ಯದವ. ಸ್ಪಷ್ಟವಾಗಿ ಹೇಳಬೇಕಂದ್ರೆ ಜಯಶಂಕರ್ ಬೊಪ್ಪಳಪಳ್ಳಿ ಜಿಲ್ಲೆಯ ನಾಲಪ್ಪು ಚಟ್ವಲ್ಲಿ ಎಂಬ ಹಳ್ಳಿಯವನು. ಈತ ಲಾರಿಯಲ್ಲಿ ಸಹಾಯಕನಾಗಿ ಕೆಲಸ ಮಾಡ್ತಿದ್ದಾನೆ. ಈತನ ಜೊತೆಗಿರುವ ಲಾರಿ ಚಾಲಕನ ಹೆಸರು ನೆಹರು. ಈ ವಿಡಿಯೋದ ರೂವಾರಿ ಈ ನೆಹರು ಅವರೇ. ಇವರು ಆಕಸ್ಮಿಕವಾಗಿ ಈ video ಚಿತ್ರೀಕರಿಸಿದ್ದರು. ಚಹಾ ಕುಡಿಯುವಾಗ ಈ ನೆಹರು ಒಂದು ಜೋಕ್ ಹೇಳಿದ್ರು. ಅರುಣ್ ನಕ್ಕ. ಅದನ್ನೇ ಸೆರೆ ಹಿಡಿದು ಸೋಷಿಯಲ್ ಮೀಡಿಯಾದಲ್ಲಿ ಈ ನೆಹರು ಹಂಚಿಕೊಂಡ್ರು. ಲಾರಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇರುವ ಈತ ನಾಲ್ಕನೇ ತರಗತಿವರೆಗೆ ಮಾತ್ರ ಕಲ್ತಿದ್ದಾನೆ. ಬಡತನದಿಂದಾಗಿ ಆ ಬಳಿಕ ಶಾಲೆ ಬಿಡಬೇಕಾಯಿತು. ಆದರೆ ಚಾಲಕ ನೆಹರು ಈತನ ಬೆನ್ನು ಬಿದ್ರು. ಆದ್ರಿಂದ ಈಗ ಈತ ಹತ್ತನೇ ತರಗತಿ ಪರೀಕ್ಷೆ ಬರೆದು ಪಾಸಾಗಿದ್ದಾನೆ ಎಂದು ವರದಿ ಇದೆ. ಈ video ಅಪ್ಲೋಡ್ ಆದ ಕೇವಲ ಒಂದೂವರೆ ತಿಂಗಳಲ್ಲಿ ಸುಮಾರು ನಲವತ್ತು ಮಿಲಿಯನ್ ವೀಕ್ಷಕರನ್ನ ಪಡೆದು ಅತಿ ಹೆಚ್ಚು ವೀಕ್ಷಣೆ ಪಡೆದ ವಿಡಿಯೋಗಳಲ್ಲಿ ಒಂದು ಎಂಬ ಗುರುತಿಗೆ ಪಾತ್ರವಾಗಿದೆ. ಈಗ ಯಾವುದೇ ಟ್ರೋಲ್ ಅಥವಾ ಮೀಮ್ ವಿಡಿಯೋಗಳು ಈತನ ನಗುವಿಲ್ಲದೆ ಕೊನೆಗೊಳ್ಳುವುದಿಲ್ಲ. ಟೀ ಕಪ್ ಹಿಡಿದುಕೊಂಡು ಬಹಳ ನಿಷ್ಕಳಂಕವಾಗಿ ಜೋರಾಗಿ ನಗುತ್ತಾ ಇರುವ ಈತನ ದೃಶ್ಯವನ್ನ ಟ್ರೋಲ್ ಪೇಜ್ಗಳು, ಇನ್ಸ್ಟಾಗ್ರಾಮ್ ರೀಲ್ಸ್ಗಳು, ಯೂಟ್ಯೂಬ್ ಶಾರ್ಟ್ಸ್ಗಳು ಮತ್ತು ವಾಟ್ಸ್ಆಪ್ನಲ್ಲಿ ಅಸಂಖ್ಯ ಮಂದಿ ಎಡಿಟ್ ಮಾಡಿ ಬಳಸುತ್ತಿದ್ದಾರೆ. ಈ video ವೈರಲ್ ಆದ ನಂತರ ಈ ಅರುಣ್ ಸ್ವತಃ ಯೂಟ್ಯೂಬ್ಗೆ ಹಲವು ಇಂಟರ್ವ್ಯೂಗಳನ್ನು ಕೊಟ್ಟಿದ್ದಾನೆ. ತನ್ನ ನಗುವಿನ ಮೀಮ್ ಬಗ್ಗೆ ಮಾತಾಡಿದ್ದಾನೆ. ತನ್ನ ಜರ್ನಿಯ ಬಗ್ಗೆ ಹೇಳ್ಕೊಂಡಿದ್ದಾನೆ. ಈಗ ಅವನದೇ ಇನ್ಸ್ಟಾ ಅಕೌಂಟ್ ಇದ್ದು ಸ್ವಲ್ಪ ಕಾಮಿಡಿ, ಸ್ವಲ್ಪ ರಿಯಾಕ್ಷನ್ ಕಂಟೆಂಟ್ ಮಾಡ್ತಾ ಇದ್ದಾನೆ ಎಂದು ವರದಿಯಾಗಿದೆ.
ಅಂತೂ ಯಾವ ಪ್ರಸಿದ್ಧಿಯ ಹಂಬಲವೂ ಇಲ್ಲದೆ ಮತ್ತು ಯಾರ ಕಣ್ಣಿಗೆ ಬೀಳಬೇಕೆಂಬ ಬಯಕೆಯೂ ಇಲ್ಲದೆ ಒಂದು ಜೋಕ್ಸ್ಗೆ ನಕ್ಕ ಅರುಣ್ ಇವತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಗೆ ಬಂದಿದ್ದಾನೆ. ಆ ಒಂದು ಟೀ ಕಪ್ ಇವತ್ತು ಆತನ ನಸೀಬನ್ನೇ ಬದಲಿಸಿದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.